ತುಂಬ ದಿನದಿಂದ ಹೊರಗಡೆ ಹೋಗಬೇಕು ಅಂತ ಅನ್ಕೊತಾ ಇದ್ವಿ. ಫೈನಲಿ ಇಬ್ಬರು ಒಂದೇ ಮೈಂಡ್ ಸೆಟ್ಟಿಗೆ ಬಂದು ಇವತ್ತು ಹೊರಟಿದ್ದೀವಿ ಶಾಪಿಂಗಿಗೆ. ಆಲ್ಮೋಸ್ಟ್ ಮನು ಬರ್ಡೇಯಿಂದನೇ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಸದ್ಯದಲ್ಲೇ ಒಂದು ಫಂಕ್ಷನ್ ಬೇರೆ ಬರ್ತಾ ಇದೆ, ಆ ಫಂಕ್ಷನ್ಗೂ ಆಗತ್ತಲ್ಲ ಅಂದ್ಕೊಂಡು ಎಲ್ಲ ಹೋಲ್ಸ್ ಎಲ್ಲ ಒಟ್ಟಿಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅದ್ರ ಜೊತೆ ಇನ್ನೂ ಸುಮಾರು ಕೆಲಸಗಳಿದೆ, ನೋಡೋಣ ಹೇಗೋಗತ್ತೆ ಈ ದಿನ ಅಂತ. ಅದಕ್ಕಿಂತ ಮೊದಲು ಎಲ್ರಿಗೂ good morning, welcome to our channel Manju and Manu. Good morning ಹೇಳು ಮನು.
Good morning.
ಬಾ ಹೋಗೋಣ, ಲೇಟ್ ಆಯಿತು. ಆಲೇ ಒಂದು ಹಾಫ್ ಅನ್ ಅವರ್ ಮೊದಲೇ ಹೊರಡಬೇಕಿತ್ತು. ಹೊರಡೋ ಟೈಮಲ್ಲಿ ಕರೆಕ್ಟಾಗಿ ಇನ್ನೊಂದೇನೋ ಬೇರೆ ಕೆಲಸ ಬಂತು ನನಗೆ. ಸೊ ಅದನ್ನ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಹೀಗೆ ಆಗತ್ತೆ ನೋಡಿ, ವೀಕೆಂಡ್ಸ್ ಅಂದರೆ ಹಿಂಗೆ ಬ್ಯುಸಿ ಆಗೋಗತ್ತೆ. ರೈನ್ ಕೋಟ್ಗಳು ಎತ್ಕೊಂಡ ನಂದು?
ನಂದು ಎತ್ಕೊಂಡಿದ್ದೀನಿ, ನಿಂದು ದೊಪ್ಪ ಅಲ್ವಾ, ತಗೊಳ್ಳಿಲ್ಲ.
ಅಯ್ಯೋ, ಹಂಗಂತ ಮಳೆ ಬಂದರೆ ನೆನೆಯೋಕ್ಕಾಗತ್ತಾ?
ಅಲ್ಲ, ಗಾಡಿ ಮುಂದೆ ಓಡಿಸಿರೋ ನೆನೀತಾರೆ, ಹಿಂದೆ ಕುತ್ಕೊಳ್ಳೋರು ಜಾಸ್ತಿ ನೆನೆಯೋದು.
ಜಾಸ್ತಿ ನೆನೆಯಲ್ಲ ಅಂದ್ರೂ ನೆನಿತೀವಿ ತಾನೇ.
ಹ್ಞೂ ತಗೋ.
ಏಯ್, ನಿಂದು ಎಲ್ಲಿ ತಗೊಂಡಿದ್ದೀಯಪ್ಪ? ನಿಂದು ರೈನ್ ಕೋಟ್ ಇಲ್ಲೇ ಐತೆ. ಅಯ್ಯೋ ರಾಜ, ನೋಡ್ದ ಈಗ ನೋಡಿಲ್ಲ ಅಂದಿದ್ದಿದ್ರೆ.
ಹ್ಞೂ
ಸೊ ನಂದೆಲ್ಲೋಯ್ತು? ಇಲ್ಲೈತೆ ನಂದು ಪ್ಯಾಂಟು. ನಂದು ಪ್ಯಾಂಟ್ ಹುಡ್ಕೊಂಡು ತಿಂತಾಳು, ಅಲ್ಲೇ ಐತಾ?
ಪ್ಯಾಂಟ್ ಒಳಗೆ. ಹ್ಞೂ
ಲಾಸ್ಟ್ ಟೈಮು ಒಂದು ಪ್ಲ್ಯಾಂಟ್ನ ಪಾಟಿಂಗ್ ಮಾಡಿದ್ವಿ, ಅದರಲ್ಲಿ ಒಂದು ಕಡ್ಡಿ ಕೊಳ್ತೋಗಿದೆಯಂತೆ, ಅದನ್ನೇ ತೋರಿಸ್ತಾ ಇದ್ರು.
ಇಲ್ವಾ?
ಏನಿಲ್ಲ,
ಅದಿಲ್ವಾ? ಆ ಬಾಟು ಯಾರೋ ಒಂದು ತುಂಬ್ಕೊಂಡು ಹೋದ್ರಲ್ಲ, ಸತ್ತೋಯ್ತಾ?
ಹಾಂ ಇಲ್ಲ, ಅದು
ನೀ ಯಾರೋ ಒಂದು ಎರಡು ತಂದು
ಅದಿದೆ ಅದಿದೆ, ಅದು ಚೆನ್ನಾಗಿ ಬಂದಿದೆ ಮೂರೂ.
ಇದು ಇದು ಒಂದು ಒಂದು ಡಬ್ಬಕ್ಕೆ ಏನಿಲ್ಲ, ಹಂಗೆ ಡಬ್ಬ ಒಳಗಡೆ ಹಾಕೊಳ್ಳೋದು.
ಹಾಕಂತೀನಿ. ಹ್ಞೂ ಹಾಕಂತ ಬರ್ತೀವಿ.
ಕಾಫಿ ಕವರಲ್ಲಿ ಇದೆ.
ಹ್ಞೂ ಪೊನಪ್ಪ ಅಂಕಲು ಇಲ್ಲೆಲ್ಲ ಕಸ ಹೊಡಿತಾ ಇದ್ರು, ಬಂದ್ವಲ್ಲ. ಸೊ ಹಾಗಾಗಿ ನಮ್ಮ ಗಿಡ ಒಂದು ಕೊಳ್ತೋಗಿದೆ ಅಂತ ತೋರಿಸ್ತಾ ಇದ್ರು. ನೋಡಿ ಇಲ್ಲೆಲ್ಲ ಎಷ್ಟು ನೀಟಾಗಿ ಇಡ್ತಾರೆ ಗೊತ್ತಾ? ಅದೇ ಖುಷಿ ಆಗೋದು ನಮಗೆ ಪೊನ್ನಪ್ಪ ಅಂಕಲ್ ಬಗ್ಗೆ. ಭಯಂಕರ ಹಾರ್ಡ್ ವರ್ಕರು ಅಲ್ವಾ?
ಹೌದು.
ಸೊ ಫಸ್ಟ್ ಕೆಲಸ ಇದ್ದಿದ್ದು ನಮಗೆ ಇಲ್ಲೊಂದು ಬಾಡಿಗೆ ಮನೆಗೆ ಪೇಂಟ್ ಮಾಡಿಸ್ತಾ ಇದ್ದೀವಿ. ಯಾರೋ ಒಬ್ಬರು ಬಾಡಿಗೆ ಬರ್ತಾ ಇದ್ದಾರೆ ಈ ತಿಂಗಳ ಎಂಡಲ್ಲಿ. ಸೊ ಅವರಿಗೆ ಪೇಂಟ್ ಕೊಡಿಸ್ಬೇಕಿತ್ತು, ಹಾಗಾಗಿ ಬಂದ್ವಿ. ಲಾಸ್ಟ್ ಟೈಮ್ ಮಾಡಿಸಿದ ಸ್ವಲ್ಪ ಪೇಂಟು ಉಳ್ಕೊಂಡಿತ್ತು. ಸೊ ಇದಕ್ಕೆ ಇವಾಗ ಶಾರ್ಟೇಜ್ ಇರೋ ಅಷ್ಟು ಪೇಂಟ್ ಅಷ್ಟೇ ಕೊಡಿಸ್ಬಿಟ್ಟು ಹೊರಡೋದೆ. ಸೊ ಸಾಯಂಕಾಲ ಒಂದು ವಿಸಿಟ್ ಕೊಟ್ಟು ನೋಡೋದು ಎಷ್ಟಾಗಿದೆ ಏನು ಅಂತ. ತುಂಬ ಏನು ಟೈಮ್ ತೊಗೊಳ್ಳಲ್ಲ, ರೀಸೆಂಟಾಗೇ ಮಾಡಿಸಿದ್ದು, ಒನ್ ಇಯರ್ ಕೂಡ ಆಗಿಲ್ಲ ಮಾಡಿಸಿ. ಬಟ್ ಹೊಸಬ್ರು ಬರಬೇಕಂದ್ರೆ ಹಂಗೆ ಡೈರೆಕ್ಟಾಗಿ ಕೊಡೋದು ಬೇಡವಲ್ಲ ಅಂದ್ಕೊಂಡು ಒಂದು ಕೋಟ್ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಒನ್ ಇಯರ್ ಗ್ಯಾರಂಟಿನಾ? ಆವಾಗಲೇ ಪೇಂಟ್ ತರಕ್ಕೆ ಬಂದಾಗ ಬಲ್ಪ್ನು ತೊಗೊಂಡು ಬಾ ಅಂತ ಹೇಳಿ ಕಳಿಸಿದ್ದೀನಿ, ಮರ್ತ್ಕೊಂಡು ಬಂದವ್ರೆ. ವಾಪಸ್ ಬಂದು ಬಲ್ಬ್ ತೊಗೊತಾ ಇರೋದು. ಸೊ ಬಾಕ್ಸ್ ತಂದರೆ ಮಾತ್ರ ಗ್ಯಾರಂಟಿ, ಬಲ್ಬ್ ತಂದರೆ ಸಾಕಾ?
ಏನಿಲ್ಲ, ಬರೀ ಬರ್ತದೆ.
ಶಾಪಿಂಗ್ ಮಾಡೋಕೆ ಮುಂಚೆ ಹೊಟ್ಟೆಗೆ ಹಾಕೋಬಿಡೋಣ ಅಂತ ಅಲ್ಬೇಕು ಬರ್ತಾ ಇದ್ದೀವಿ. ಇದು ನಮ್ಮ ಫೇವ್ರೇಟ್ ಮಲ್ಲೇಶ್ವರಂನಲ್ಲಿರೋದು.
Emotional trauma with a prima donna, gasping when she see the commas, laughing to conceal the monster.
ನಾವು ಮೆನುನಲ್ಲಿ ನೋಡಿಕೊಂಡು ಆರ್ಡರ್ ಪ್ಲೇಸ್ ಮಾಡೋ ಅಂಥ ತಲೆನೋವನ್ನ ತಗೊಳ್ಳಲ್ಲ, ಎಲ್ಲನೂ ಮಂಜುಗೆ ಬಿಟ್ಬಿಡ್ತೀವಿ. ಅದಕ್ಕೆ ಅವರೇ ಡಿಸೈಡ್ ಮಾಡ್ತಾರೆ ಎಲ್ಲ, ಏನು ತಗೋಬೇಕು ಏನು ಬೇಡ ಅಂತ.
ಸೈಡ್ಸು ಮಟನ್ನ ಚಿಕನ್ ಏನಾದರೂ?
ಏನಾದರೂ ಆಯ್ತು, ಡ್ರೈ.
Chicken biryani half, pepper chicken.
That's a fact. I'm like, who that could stop me? Carbon copies on my timeline. Get up out your ego, learn to think with your divine mind.
Rolling my movie.
ಇವಾಗ ಜಸ್ಟ್ ಊಟ ಮುಗೀತು ನಮ್ಮದು. ಊಟ ಜಾಸ್ತಿನೇ ಆಗೋಯ್ತು ಅಂತ ಹೇಳ್ಬೋದು, ಹೆವಿ ಆಗೋಯ್ತು. ಬಿರಿಯಾನಿ ಅದ್ರ ಜೊತೆಗೆ ಒಂದು ಸೈಡ್ ಐಟಮ್ಮು ಎಲ್ಲ. ಇಲ್ಲಿ ನೋಡಿ, ಇವ್ರು ಇಷ್ಟೊತ್ತು ಸುಮ್ಮನಿದ್ದು ಈಗ ವಾಡ ಟೈಮಲ್ಲಿ ಫುಲ್ ಫೋನ್ ಕಾಲಲ್ಲಿ ಬ್ಯುಸಿ ಆಗೋಗವ್ರೆ. ಅಲ್ಲಿ ಊಟ ಮಾಡ್ಬೇಕಂದ್ರೆ ಫೋನ್ ಕಾಲ್ ಬಂದಿದ್ದು, ಅಲ್ಲಿಂದ ಇಲ್ಲಿ ತನಕ ಮಾತಾಡ್ತಾನೆ ಅವರೇ. ನಾನು ಒಬ್ಬಳೇ ಸುಮ್ಮನೆ ಕೂತ್ಕೊಂಡು ಸೈಲೆಂಟಾಗಿ ತಿಂತಾ ಇದ್ದೆ. ಆಯ್ತು ಇವ್ರದ್ದು ಕತೆ. ಅದಕ್ಕೆ ಅವ್ರು ಎಷ್ಟಾದರೂ ಮಾತಾಡ್ಕೊಂಡು ಮುಗಿಸ್ಲಿ ಅಂದ್ಕೊಂಡು ನಾನು ಇಲ್ಲೊಂದು ಆರಾಮಾಗಿ ಜಾಗ ಸಿಕ್ಕಿದ್ದೆ ನನಗೆ. ಇದು ಯಾವುದೋ ಜ್ಯುವೆಲರಿ ಶಾಪು, ಆರ ಆರ ಜ್ಯುವೆಲರಿ ಶಾಪ್ ಹತ್ರ ಆರಾಮಾಗಿ ಕೂತ್ಕೊಂಡಿದ್ದೀನಿ ಇವಾಗ. ಫಸ್ಟು ಮನುಗೆ ಶಾಪಿಂಗ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಇಟ್ಕೊಂಡು ಬಂದಿದ್ದು. ನನಗೆ ಯಾವ್ದಾದ್ರು ಒಂದೇ ಒಂದು ಡ್ರೆಸ್ ತೊಗೊಳ್ಳೋಣ ಅನ್ನೋ ಪ್ಲ್ಯಾನಲ್ಲಿದ್ದೆ. ಇವರು ಇಲ್ಲ, ಫಸ್ಟು ನಿಂದೇ ಆಗೋಗ್ಬಿಡ್ಲಿ, ನಂದಕ್ಕೆ ತುಂಬ ಟೈಮ್ ಬೇಕು ಅಂತ ಏನೋ ನನಗೆ ಎಳ್ಕೊಂಡು ಬಂದು ಬಿಟ್ಟಿದ್ದಾರೆ ಒಂದು ಅಂಗಡೀಲಿ. ಇವಾಗ ನೀರು ಕುಡಿಯಂಗಾಗ್ಬಿಟ್ಟಿತ್ತು, ಅಲ್ಲಿ ಊಟ ಮಾಡಿ ನೀರು ಕುಡ್ದಿರ್ಲಿಲ್ಲ.
ಎಂಜಾಯ್ ಮಾಡಿ.
ಊಟ ಎಷ್ಟು ಜಾಸ್ತಿ ಆಗೈತೆ ಅಂದರೆ ಬಾಟ್ಲಿ ಎತ್ತಕ್ಕೂ ಶಕ್ತಿ ಇಲ್ಲ.
ಸೊ ಟವಲ್ ತಗೊಳಕ್ಕೆ ಅಂತ ಬಂದು ಇಲ್ಲಿ ಟವಲ್ಗಳು ತುಂಬ ಚೆನ್ನಾಗಿತ್ತು. ಕೆ ಜಿಗೆ ಐನೂರು ರೂಪಾಯಿ ಅಂತೆ. ಸೊ ಎರಡು ಟವಲ್ ಬಂತು ತಗೊಂಡು. ಸೊ ಅಲ್ಲಿ ಮಂಜು ಇವಾಗ ಒಬ್ಳೆ ರಜಾಯಿ ತಗೊತಾ ಇದ್ದಾಳೆ. ನನ್ನ ರಜಾಯಿ ಮಂಜು ತೊಗೊಂಬಿಟ್ಟಿದ್ಲಲ್ವಾ, ಈಗ ನನಗೆ ಬೇರೆ ಕೊಡಿಸ್ತಾವಳೆ. ಇನ್ನೂ ಗಲ್ಲಿಗಳನ್ನಲ್ಲಿ ಹೋಗ್ತಾ ಇದ್ದಾಳೆ ಮಂಜು, ಅಲ್ಲೇನೋ ಡ್ರೆಸ್ ಮೆಟೀರಿಯಲ್ ಇದೆ ಅಂದ್ಬಿಟ್ಟು. ಸೊ ನೋಡೋಣ ಏನು ತಗೊಂತಾಳೆ ಅಂತ. ಇಲ್ಲೂ ಸೇಮ್ ಇರ್ಬೇಕಪ್ಪಿ.
ಡ್ರೆಸ್ಗಳಿದ್ದಾವೆ ಒಳಗಡೆ ಅಂತ ಈ ಥರನೇ ನೋಡ್ತಾ ಇದ್ದೀನಿ.
ಓಕೆ, ಎಂಜಾಯ್ ಮಾಡಿ. ನಾನು ಹೋಗಿ ಹೆಲ್ಮೆಟ್ ತರ್ತೀನಿ ಸರ್, ಇದಿಲ್ಲಿ ಇಟ್ಟಿರ್ತೀನಿ. ಚೆನ್ನಾಗೈತೆ ತುಂಬ ಡಿಸೈನ್, ಒಂಥರ ಬ್ರೈಟ್ ಆಗಿದೆ,
ಚೆನ್ನಾಯ್ತಾ? ಕಂಫರ್ಟ್ ಆಗಿದೆ. ಇನ್ನೆರಡು ತೊಗೊಂಡೋಗಿದ್ದೀನಲ್ಲ, ಅದು ಟ್ರೈ ಮಾಡಿ.
ಟ್ರೈ ಮಾಡು. ಇನ್ನೂ ಒಂದು ಬಟ್ಟೆ ಹಾಕೊಂಡು ಬರ್ತಾಳೆ ಪ್ಯಾಂಟ್ ಫುಲ್ಲು. ಇದು ಚೆನ್ನಾಗೈತೆ, ಇದು ಅದಕ್ಕಿಂತ ಚೆನ್ನಾಗೈತೆ ಇದು.
ಕಾಟನ್
ಹ್ಞೂ
ಕಾಟನ್ನು ಇದೇ ಚೆನ್ನಾಗಿ.
ಅಲ್ವಾ?
ಹ್ಞೂ, ಅದು ಬೇಡ, ಡ್ರಾಪ್ ಮಾಡ್ತೀನಿ. ಆ ಥರದ್ದು ಆಲ್ರೆಡಿ ಇದೆಯಲ್ಲ ನನ್ನ ಹತ್ರ, ಬಟ್ ಅದು ಟೈಟ್ ಆಗತ್ತೆ ಅಂದ್ಕೊಂಡು ನೋಡಿದೆ, ಆ ಡ್ರಾಪ್ ಮಾಡ್ತೀನಿ ಇತ್ತು.
ಓಕೆ, ಅಲ್ಲ ಪ್ರೈಸ್ ಕಮ್ಮಿ ಇದ್ದರೆ ತೊಗೊಂಬಿಡು.
ಹಾಂ, ಕಮ್ಮಿ ಇದ್ದರೆ ಎಲ್ಲ ಇದು ಇದು ಫೈನಲ್ ಇದು ತೊಗೋತೀನಿ, ಇಷ್ಟ ಆಯ್ತು ನನಗೆ.
ಹ್ಞೂ ಬಿಡು. ಹ್ಞೂ ಒಂದು ಟೈಮಲ್ಲಿ ಅಂದರೆ ನನ್ನ ಕಾಲೇಜಲ್ಲಿ ಅಂದರೆ ಟೀನ್ಸ್ ಅಂತಾರಲ್ಲ, ಏಯ್ಟೀನು ನೈನ್ಟೀನ್ ಇಯರ್ಸ್ ಇರೋ ಟೈಮ್ನಲ್ಲಿ ತುಂಬ ಶಾಪಿಂಗ್ ಮಾಡೋಕೆ ಬರ್ತಾ ಇದ್ದೆ ರಾಮಚಂದ್ರಪುರಕ್ಕೆ. ಅವಾಗ ಹೆವಿ ಕ್ರೌಡ್ ಇರೋದು, ಜಾ ಅಂದರೆ ಓಡಾಡೋಕ್ಕೂ ಜಾಗ ಇರ್ತಿಲ್ಲ, ಅಷ್ಟೊಂದು ಇರೋದು. ಅದರಲ್ಲೂ ವೀಕೆಂಡ್ ಅಂತೂ ಬರೋಕ್ಕೆ ಆಗ್ತಿಲ್ಲ. ಬಂದರೆ ಒಂದು ಎರಡು ಮೂರು ಗಲಾಟೆ ಆದರೂ ಆಗೋದಿಲ್ಲ, ಯಾರೋ ನಮಗೆ ಗುದ್ದಿರೋರು ಗಾಡಿನಲ್ಲಿ, ಅಂದರೆ ಲಿಟ್ರಲಿ ಅಷ್ಟು ಕ್ರೌಡ್ ಇರೋದು. ಬಟ್ ಇವತ್ತಿನ ದಿವಸ ಆಲ್ಮೋಸ್ಟ್ ನಾನು ಬಂದು ಲಾಸ್ಟ್ ಬಂದು ಒಂದು ಎಂಟು ವರ್ಷದ ಮೇಲಾಗಿದೆ. ಇವತ್ತಿನ ದಿವಸ ಬಂದರೆ, ಇವತ್ತು ಶನಿವಾರ ವೀಕೆಂಡು ಬಂದರೆ ಫುಲ್ಲು ಖಾಲಿ, ಜನಗಳೇ ಇಲ್ಲ. ಅಂದರೆ ಇಲ್ಲಿರೋ ಟ್ರೆಂಡ್ ಬಿದೋಗ್ಬಿಟ್ಟಿದೆ. ಏನು ಹೇಳ್ತೀಯಪ್ಪಿ?
ಹ್ಞೂ, ಮೊದಲು ನಾನು ಉಷಾ ಬರೋ ಅವಾಗ ಎಷ್ಟು ಕ್ರೌಡ್ ಇರೋದು ಇಲ್ಲಿ, ಕಾಲಿಡೋಕ್ಕೆ ಜಾಗ ಇರ್ತಿರ್ಲಿಲ್ಲ.
ಹ್ಞೂ ಈಗಂತೂ ಕ್ರೌಡೇ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು. ಆಮೇಲೆ ಪ್ರೈಸು ನಾಮಿನಲ್ ಅಂತ ಇತ್ತಲ್ಲ ಒಂದು ಟೈಮಲ್ಲಿ, ಆ ನಾಮಿನಲ್ ಅನ್ನಿಸ್ತಾ ಇಲ್ಲ ಇವಾಗ. ಈಗ ನಮ್ಮ ಅಕ್ಕಪಕ್ಕ ಮನೆಯಲ್ಲಿ ಮನೆ ಹತ್ರ ಏನು ಸಿಗತ್ತಲ್ಲ ಪ್ರೈಸು, ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ನೂರು ನೂರೈವತ್ತು ರೂಪಾಯಿ ಕಮ್ಮಿ ಇರ್ಬೋದು ಅಷ್ಟೇ. ಸೊ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಪೆಟ್ರೋಲ್ ಚಾರ್ಜ್ ಅಂತ ಅನ್ಕೋಬೇಕು. ಸೊ ಅಲ್ಲೇ ತಗೊಳ್ಳೋದು ಒಂಥರ ವಯಬಲ್.
ನಾವು ಯಾವಾಗಲಾದರೂ ಹೊರಗಡೆ ಬರಲಿ, ಒಂದು ಮ್ಯಾಂಡೇಟ್ರಿ ಕೆಲಸ ಮಾಡೋದು ಮನು ಇದು. ಹ್ಞೂ, ಅವ್ರ ಬೈಕ್ ಶೋರೂಮಿಗೆ ವಿಸಿಟ್ ಕೊಟ್ಟು ಬೈಕ್ಗಳನ್ನ ನೋಡಿಲ್ಲ ಅಂದರೆ ಸಮಾಧಾನ ಇಲ್ಲ. ಅದು ಯಾವತ್ತು ತಗಂತಾರೋ ಅಲ್ಲಿ ತನಕನೂ ಅವ್ರಿಗೆ ಸಮಾಧಾನ ಇಲ್ಲ. ಸ್ಟಾರ್ಟ್ ಮಾಡು.
ಸೂಪರ್, ಅಲ್ಟಿಮೇಟ್ ಆಗಿ ಕಲರ್ ಚೆನ್ನಾಗೈತೆ.
ಸೂಪರ್. ಇಲ್ಲ, ನನಗೆ ಇಷ್ಟ ಆಗಿದೆ.
ಎಲ್ಲೋ ವಿಸ್ಟಾಮ್ ಇದೇ ತಾನೇ ಕಾರ್ತಿಕ್ ಹತ್ರ ಇದ್ದು ಈಗ ಕೊಟ್ಬಿಟ್ಟಿದ್ದು.
ಕಲರ್ ಚೆನ್ನಾಗಿದೆ. ಇದು
ಇದು ಸಿಕ್ಸ್ ಫಿಫ್ಟಿ, ಅದು
ಇದು ಏಯ್ಟ್ ಹಂಡ್ರೆಡ್.
ಏಯ್ಟ್ ಹಂಡ್ರೆಡಾ? ಓಕೆ
ಇದು ಹದಿಮೂರುವರೆ ಲಕ್ಷ.
ಓಕೆ.
ಇದು ಇವಾಗಿಲ್ಲ, ನಿಲ್ಸೋಗ್ಬಿಟ್ಟಿದೆ. ಇದು ನಿಲ್ಸ್ಬಿಟ್ಟು ಅದು ಬಿಟ್ಟಿರೋದು.
ಹ್ಞೂ
ಅಕಸ್ಮಾತ್ ಇದೇ ಇತ್ತು ಅಂದರೆ ನನಗೆ ಇದು ಸಾಕು, ಇದು ಸಾಕು.
ಸಿಕ್ಸ್ ಫಿಫ್ಟಿ ಸಾಕು.
ಅಕಸ್ಮಾತ್ ಇದು ಸೇಲ್ಗಿದೆ ಅಂದರೆ ನನಗೆ ಇದೇ ಬರ್ಬೋದು.
ಹ್ಞೂ ಇದೇ ಯೂಜ್ ಕಾಣಿಸ್ತೈತೆ ನಿಂಗೆ. ಇದು ಎಲ್ಲೋನೇ ಎಟ್ಟಗೇನು? ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ. ಅಪ್ಪ ಏನು ಗಾಡಿ ಹುಚ್ಚು ಇದೆಲ್ಲ ನೋಡ್ತಾ ಇದ್ರೆ ನನಗೂ ನಮ್ಮ ನಿಂಜ ನೆನಪಾಗ್ತಾ ಇದೆ. ನಮ್ಮ ನಿಂಜ ಕೆ ಟಿ ಎಮ್ಮು ಎಲ್ಲ ಮಿಸ್ ಮಾಡ್ಕೊತಾ ಇರ್ತೀನಿ ಈ ಗಾಡಿಗಳನ್ನ ನೋಡ್ತಾ ಇದ್ರೆ. ಇವರಿಗಂತೂ ಗಾಡಿ ಇಲ್ದಲೆ ಕೈ ಕಾಲು ಕಟ್ಟಾಕ್ದಂಗೆ ಆಗೋಗ್ಬಿಟ್ಟಿದೆ. ಏನಪ್ಪ ಏನು ನೋಡ್ತಾ ಇದೆಯಾ?
ಫೋನ್ ಮಾಡ್ತಾ ಇದ್ದೀನಿ ಮನುಷ್ಯನಿಗೆ.
ಕಲರ್ ನೋಡಿ ಎಷ್ಟು ಕೆಟ್ಟದಾಗೈತೆ.
ಅಪ್ಪಿ, ಇದು ಲಿಮಿಟೆಡ್ ಎಡಿಷನ್ ಬಿಟ್ಟಿರೋದು ಇವಾಗ.
ಅಯ್ಯಪ್ಪ ಆರೆಂಜು ಯಾವುದಿದು?
ಹ್ಞೂ, ಬೂಸ.
ಬೂಸನ ಇದು? ಅದು ಬೂಸನಾ?
ಹ್ಞೂ, ಹಾಂ, ಎಲ್ಲಿ?
ಅದು ಬೂಸನಾ?
ಹಾಂ, ಅದು ಬೂಸ,
ಅಯ್ಯೋ ನಾನು ಆವಾಗಲೇ ನೋಡ್ಬಿಟ್ಟು ನಿಮ್ಗೆ ಏನು ಹೇಳಿದೆ ಗೊತ್ತಾ? ಇದು ನೋಡು ಮನು, ನೋಡಕ್ಕೊಳ್ಳೆ ಬೂಸ ಇದ್ದಂಗೆ ಐತೆ ಅಂದೆ.
ಬೂಸ, ಅದು ಬೂಸ, ಇದು ಬೂಸ.
ಇದು ಸಾಕಾಗಾಯ್ತು ಕಲರ್. ವಾವ್, ಹಯಾಬೂಸ.
ಹಲೋ ಮನೋಜ್, ಎಲ್ಲಿದ್ದೀರಾ?
ಹ್ಞೂ
ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ಹಾಂ,
ಇಪ್ಪತ್ತ್ಮೂರು ಲಕ್ಷದ ಗಾಡಿ ಇದು ಅಲ್ವಾ ಅಪ್ಪು?
ಏನಪ್ಪಿ?
ಇಪ್ಪತ್ತ್ಮೂರು ಲಕ್ಷ ಇದು.
ಹತ್ರ ಹತ್ರ ಇಪ್ಪತ್ತೆರಡು ಆಗುತ್ತೆ.
ಇಪ್ಪತ್ತೆರಡು. ಆಕ್ಸೆಸರೀಸ್ ಎಲ್ಲ ತಗೊಂಡೋದ್ಮೇಲೆ ಆಕ್ಸೆಸರೀಸ್ಗೆಲ್ಲ ಒಂದು ಮೂರು ಲಕ್ಷ ಇಟ್ಕೋಬೇಕಾಗತ್ತೆ. ಎಲ್ಲ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ. ಏನು ಸಾಕತ್ತಾಯ್ತು. ಮನು ಗ್ರೂಪಲ್ಲಿ ಇಬ್ಬರ ಹತ್ರ ಇದೆ. ಇಬ್ಬರಲ್ವಾ ಮನು? ಕಾರ್ತಿಕು ಮತ್ತು ಸದಾ.
ಸದಾ. ಹ್ಞೂ,
ಹ್ಞೂ ಇಬ್ಬರ ಹತ್ರ ಇದೆ ಹಯಾಬೂಸ. ಒಬ್ರದ್ದು ರೆಡ್ಡು, ಒಬ್ರದ್ದು ವೈಟು. ಅದು ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ ನನಗೆ. ಬಟ್ ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನು ಗೊತ್ತಾ, ಡಬ್ಬಲ್ ಹೋಗೋಕ್ಕಾಗಲ್ಲ ಇದು.
ಇಲ್ಲ, ಇದರಲ್ಲಿ ಹೋಗ್ಬೋದು.
ಇದ್ರಲ್ಲಿ ಹೊಸದ್ರಲ್ಲಿ
ಅಲ್ಲ, ಬೂಸನಲ್ಲಿ ಹೋಗ್ಬೋದು, ಬೇರೆ ಗಾಡಿ ಆಗಲ್ಲ.
ಬೂಸಲ್ಲಿ ಹೋಗ್ಬೋದು, ಬಟ್ ಅದು ಹಿಂಗೆ ಮನ್ಕೊಂಡಂಗಾಗ.
ಇಲ್ಲ, ಅದು ಸೀಟ್ ನೋಡಿ ಫ್ಲಾಟ್ ಇದೆ.
ಹಾಂ ಅಲ್ವಾ?
ಇದೊಂದೇ ಗಾಡಿಯಲ್ಲಿ ನಿಮಗೆ ಹಿಂದ್ಗಡೆ ಕೂತ್ಕೊಂಡು ಹೋಗೋಕ್ಕಾಗೋದು, ಯಾಕಂದ್ರೆ ಫ್ಲಾಟ್ ಬರುತ್ತೆ ಸೀಟ್.
ಫ್ಲ್ಯಾಟ್ ಕಲರ್ ನೋಡಿ ಏನು ಸಾಕತ್ತಾಗೈತೆ, ಸಖತ್ ಎಲೆಗೆಂಟ್ ಆಗೈತೆ. ಅದು ಡೆಲಿವರಿಗೆ ನಿಲ್ಸಿರ್ಬೇಕು ಮನು, ಇದು ಡೆಲಿವರಿಗೆ ನಿಲ್ಸಿರ್ಬೇಕಿದು.
ಹ್ಞೂ, ಇಲ್ಲ ಇಲ್ಲ, ಡಿಸ್ಪ್ಲೇ
ಸಾಕಾಯ್ತು, ನಿಂತು ನಿಂತು ಕುತ್ಕೊಂತೀನಿ. ಕುತ್ಕೊಂಡು ಎಷ್ಟು ನೀರು ಕುಡಿತಾ ಇದ್ದೀವಿ ಊಟ ಮಾಡಿದ್ಮೇಲೆ ಅಂದರೆ, ನಾನು ಮನು ಒಂದು ಎರಡು ಲೀಟ್ರ್ ನೀರು ಕುಡ್ದಾಕ್ಬಿಟ್ಟಿದ್ದೀವಿ ಅಲ್ವಾ?
ಎರಡು ಲೀಟರ್ ಮೇಲೆ ಆಯ್ತು.
ಹಾಂ, ನಾನು ನಿನಗಿನ್ನ ಜಾಸ್ತಿ ನಾನೇ ಕುಡ್ದಿರೋದು.
ನಂದಾಯ್ತು, ನಿಂದೇನೋ ಗೊತ್ತಿಲ್ಲ.
ಅಲ್ಲಿ ಬಟ್ಟೆ ಅಂಗಡಿಲಿ ಎರಡು ಲೀಟ್ರ್ ವಾಟ್ರ್ ಬಾಟ್ಲು ಕೊಟ್ಟರೆ ಹುಡುಗಿ ಅರ್ಧ ಬಾಟ್ಲು ಕುಡ್ದಾಕಿದ್ವಿ.
ಇದು eighteen K ನಂದೆ, single owner, so.
Eighteen K owner.
Two hours later.
So full painting ಎಲ್ಲ ಆಗಿದೆ ಇವಾಗ. ಎಲ್ಲ ಒನ್ ಕೋಟ್ ಅಲ್ವಾ, ಸೊ ಒನ್ ಡೇಗೆ ಮುಗಿದೋಯ್ತು. ಇದು one and half B H K ಅಂತ ಹೇಳ್ಬೋದು. ಇದು ಒಂದು ಚಿಕ್ಕ ರೂಮು, ಸ್ಟಡಿ ರೂಮ್ ಥರ. ಇದಕ್ಕೆ ಇಲ್ಲಿ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇದೆ. ಇಲ್ಲಿ ಕಿಚನ್ನು, ಇದು ಲಿವಿಂಗ್ ಹಾಲು, ಇದು ಬೆಡ್ರೂಮು.
ಸೊ ಇಷ್ಟಿರತ್ತೆ ಈ ಮನೆ. ಈ ಮನೆಗೆ ಈ ಮಂತ್ ಎಂಡಲ್ಲಿ ಬರ್ತಾರೆ, ಶಿಫ್ಟ್ ಆಗ್ತಿದ್ದಾರೆ ಒಂದು ಸ್ಟೂಡೆಂಟು ಹುಡುಗ. ಸೊ ಹಾಗಾಗಿ ಪೇಂಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನೊಂದು ಸ್ವಲ್ಪ ಎಲೆಕ್ಟ್ರಿಕ್ ಕೆಲಸ ಇದೆ, ಅದು ಮನು ಫ್ರೆಂಡೇ ಮಾಡೋದು. ಅವರು ಏನೋ ಬ್ಯುಸಿ ಇದ್ದಾರಂತೆ, ಅವ್ರು ಸ್ವಲ್ಪ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡ್ತಾರೆ. ಮನು ಫ್ರೆಂಡೇ ಆಗಿರೋದ್ರಿಂದ ನಮಗೆ ಸಣ್ಣ ಪುಟ್ಟ ಕೆಲಸ ಇದ್ರೂ ಯಾರು ಹುಡುಗರನ್ನ ಕಳಿಸ್ಕೊಟ್ಟು ಮಾಡಿಸ್ಕೊಡ್ತಾರೆ. ಇದೊಂದು ವೀಕ್ ಸುಮ್ಮನೆ ಇದ್ಬಿಡು, ನೆಕ್ಸ್ಟ್ ವೀಕ್ ಕಳಿಸ್ಕೊಡ್ತೀನಿ ನಾನು. ಎಲ್ಲ ಹುಡುಗರು ಬ್ಯುಸಿ ಇದ್ದಾರೆ. ನೆಕ್ಸ್ಟ್ ವೀಕ್ ಅದೊಂದು ಎಲೆಕ್ಟ್ರಿಕ್ ಕೆಲಸ ಆಯ್ತಂದರೆ ಎಲ್ಲ ಮುಗೀತು, ಇನ್ನೇನಿಲ್ಲ. ಲಾಸ್ಟ್ ಟೈಮೇ ಮಾಡಿಸ್ಬೇಕಿತ್ತು, ಅಲ್ಲೊಂದು ಸ್ವಿಚ್ ಬೋರ್ಡು ಚೇಂಜ್ ಮಾಡಿಸ್ಬೇಕಿತ್ತು, ಬಟ್ ಆಗಿರಲಿಲ್ಲ, ಹಾಗಾಗಿ ಹಂಗೆ ಬಿಟ್ಟಿದ್ವಿ. ಇವಾಗ ಮಾಡಿಸ್ಬಿಡೋಣ ಅಂತ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಸಿಕ್ಸ್ ಫಾರ್ಟಿ ಫೈವ್ ಆಗೇ ಹೋಯ್ತು. ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಹೋಗಿದ್ದು ಅಷ್ಟು ಕೆಲಸ ಆಗಲೇ ಇಲ್ಲ. ಅಂದರೆ ಶಾಪಿಂಗು ಬರೀ ನನಗಷ್ಟೇ ಆಯಿತು. ಮನುಗೆ ನೀನು ಬಟ್ಟೆ ತಗೋ ಅಂತ ಕರ್ಕೊಂಡು ಹೋದ್ರೆ ಅವರು ಅವ್ರಿಗೆ ಏನು ಕ್ವಿಲ್ಟ್ ತಗೊಂಡು ಬಂದವ್ರೆ.
ಹ್ಮ್ ನನಗೇನು ಇಂಪಾರ್ಟೆಂಟ್ ಅದು ತಗೊಬಂದೆ.
ಡ್ರೆಸ್ಸು
ಡ್ರೆಸ್ ಏನೋ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಬರ್ತವೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು.
ನೋಡ್ರಿ ಹಿಂಗೆ. ಇದನ್ನ ಮೊದಲೇ ಹೇಳಿದ್ರೆ ಹೋಗೋದೇ ತಪ್ಪದ.
ಏ ನನ್ನ ಬಟ್ಟೆ ತರ್ತೀವಿ ಅಂತ ಹೋಗಿಲ್ಲ, ನಿನ್ ಬಟ್ಟೆ ತರಕ್ಕೆ ಅಂತ ಹೋಗಿದ್ದು.
ನಾನು ನಿನಗೆ ಬಟ್ಟೆ ತ ತಗೊಳ್ಳೋಣ ಅಂತ ಹೋಗಿದ್ದು. ನಿನ್ನ ಬರ್ಡೇಗೆ ಏನು ಕೊಡ್ಸಿರ್ಲಿಲ್ವಲ್ಲ.
ಮುಂದೆ ಮುಂದಿನ ಬಟ್ಟೆ ಬಂದಾಗ ಜ್ಞಾಪಿಸ್ಕೊ.
ಜ್ಞಾಪಿಸ್ಕೊಳ್ಳೋದಲ್ಲ, ನೆನಪಿತ್ತು, ಇದ್ರೂ ಹೋಗಕ್ಕೆ ಟೈಮ್ ಆಗಿಲ್ವಲ್ಲ ಅಂದ್ಕೊಂಡು ಹೋಗಿರ್ಲಿಲ್ಲ.
ಹ್ಮ್
ಇವತ್ತು ಎನಿವೇಸ್ ಹೋಗ್ತಿದ್ದೀವಲ್ಲ ಅಂದ್ಕೊಂಡು ತಗೊಳ್ಳೋಣ ಅಂತ ಕೇಳ್ತಾ ಇದ್ದೆ. ನೀನು ಅದೇನೋ ಏನು ಪ್ಯಾಂಟ್ ಅದು ನೀನು ಹೇಳ್ತಾ ಇದ್ದಿದ್ದು?
ಅದು ಫಾರ್ಮಲ್ಲೇ, ಬಟ್ ಇದು ಲೈಕ್ರಾ ಲೈಕ್ರಾ ಪ್ಯಾಂಟ್, ಲೈಕ್ರಾ
ಫಾರ್ಮಲ್ಲ, ಲಿಕ್ರನ ಲೈಕ್ರನ? ಲೈಕ್ರಾದು ಪ್ಯಾಂಟ್ಸ್ ತಗೊಂತೀನಿ ಮಂಜು, ಚೆನ್ನಾಗಿರತ್ತೆ. ನನ್ನ ಹತ್ರ ಮೊದ್ ಅವರು ಮೊದಲು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹಾಕ್ತಿದ್ರಂತೆ, ಇವಾಗೆಲ್ಲ ಬರೀ ಜೀನ್ಸೇ ಅಲ್ಲ ಸೊ ಅಂತ ಹೇಳ್ತಾ ಇದ್ರು. ಸರಿ, ಅದು ಹೆಂಗೂ ಅವರು ತಗೋಬೇಕು ಅನ್ಕೊಂಡಿದ್ದಾರಲ್ಲ, ಅದನ್ನೇ ತಗೊಳ್ಳೋಣ ಅನ್ಕೊಂಡು ಕರ್ಕೊಂಡು ಹೋದ್ರೆ ತಗೊಳ್ಳೇ ಇಲ್ಲ ಸಾಹೇಬ.
ಅದು ಸಿಗೋದು ಇಲ್ಲ, ಆನ್ಲೈನಲ್ಲಿ ಸಿಗ್ತೈತಿ, ಇಲ್ಲಾಂದ್ರೆ ಬ್ರ್ಯಾಂಡೆಡ್ ಶಾಪ್ ಲೂಯಿ ಫಿಲಿಪಿ ಅಥವಾ ಆ ಥರ
ಅಲ್ಲೇ ಹೋಗ್ಬೋದಿತ್ತು ನ್ಯೂ ಬೆಲ್ ರೋಡಲ್ಲಿ, ಅದೇ ಹೋಗ್ಬೋದಿತ್ತಲ್ಲ.
ಬೆಲ್ ರೋಡಲ್ಲಿ ಇರೋದು. ಬಟ್ ನೀನು ಅಲ್ಲಿ ರಾಮಚಂದ್ರಪುರ ಅಂತಲ್ಲ.
ನನಗೆ ರಾಮಚಂದ್ರಪುರ ಅಂತ ಅಂದ್ಕೊಂಡಿದ್ದು ನಾವು ಮಲ್ಲೇಶ್ವರಂಗೆ ಹೋದ್ಮೇಲೆ.
ಹ್ಮ್
ನಾನು ಫಸ್ಟು ಬ್ರ್ಯಾಂಡ್ ಫ್ಯಾಕ್ಟ್ರಿಗೆ ಹೋಗೋಣ ಅಂದ್ಕೊಂಡು ಹೋದೆ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನನ್ನ ಡ್ರೆಸ್ಸು ಮತ್ತು ಒಂದಷ್ಟು ಟವಲ್ಗಳು ಎಲ್ಲ ತಗೋಬೇಕಿತ್ತು. ಸರಿ ನಡಿ ರಾಮಚಂದ್ರಪುರಕ್ಕೆ ಹೋಗ್ಬಿಡೋಣ ಅಂದ್ಕೊಂಡು ಹೋದ್ವಿ. ಬಟ್ ಇವಾಗ ಮೊದಲಿದ್ದಷ್ಟು ಚೆನ್ನಾಗಿಲ್ಲ ಅದು ರಾಮಚಂದ್ರಪುರ, ಕ್ವಾಲಿಟಿನೂ ಇಲ್ಲ.
ಕ್ವಾಲಿಟಿನೂ ಇಲ್ಲ.
ಆದರೆ ಟವಲ್ಗಳೆಲ್ಲ ಚೆನ್ನಾಗಿದೆ, ಬೆಡ್ ಸ್ಪ್ರೆಡ್ಡು, ಟವಲ್ಗಳು ಇವೆಲ್ಲ ತುಂಬ ಕ್ವಾಲಿಟಿ ಸಿಗತ್ತೆ. ಬಟ್ ವೇರ್ ಮಾಡೋ ಬಟ್ಟೆಗಳು ಅಂತ ಪರಿ ಕ್ವಾಲಿಟಿ ಇಲ್ಲ ಅಂತ ನನಗೆ ಫೀಲ್ ಆಯಿತು. ಬಟ್ ನನಗೆ ಎರಡು ಡ್ರೆಸ್ ಸಿಕ್ತು, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಪ್ರೈಸು ತುಂಬ ರೀಸನಬಲ್ ಆಗಿತ್ತು. ಸೊ ತಗೊಂಡು ಬಂದೆ.
ಮೇಡಮ್ ಹಾಫ್ ಲೀಟರ್ ಹಾಲು ಕೊಡಿ. ನಾಳೆ ಮಂಜು ಬರ್ಡೇ, ಇವತ್ತು ಸೆಲೆಬ್ರೇಟ್ ಮಾಡಬೇಕು. ತುಂಬಾ ದೊಡ್ಡ ಸರ್ಪ್ರೈಸ್ ಕೊಡೋಣ ಅನ್ಕೊಂಡೆ. ಅನ್ಫಾರ್ಚುನೇಟ್ಲಿ ಮಂಜು ಇವತ್ತು ಸುಮಾರು ಪ್ಲಾನ್ಸ್ಗಳು ಹಾಕೊಂಡ್ಲ, ಆಚೆ ಹೋಗಿ ಬರೋದ್ರೊಳಗೆ ಇಷ್ಟೊತ್ತು ಆಗೋಯ್ತು. ಈಗ ಏನು ಪ್ಲಾನ್ ಮಾಡೋಕ್ಕಾಗಲ್ಲ. ಬಟ್ ಹಂಗಂತ ಸರ್ಪ್ರೈಸ್ ಕೊಡದೇ ಇರಂಗೂ ಆಗಲ್ಲ ಅಲ್ಲ. Something is better than nothing ಅಲ್ವಾ. ಅದಕ್ಕೆ ಒಂದು ಕೇಕ್ ತಗೊಂಡೋಗಿ ನೈಟು ಒಂದು ಹನ್ನೆರಡು ಗಂಟೆ ಕಟ್ ಮಾಡೋಣ ಅಂತ. ಅವಳಿಗೆ ಏನು ಹೇಳಂಗಿಲ್ಲ, ಬಿಡಂಗಿಲ್ಲ. It's a complete surprise. ಅವಳು ನಾನು ಮರ್ತೋಗ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡವಳೆ. ಸೊ ಅದಕ್ಕೋಸ್ಕರ ಕೇಕ್ ಹುಡ್ಕೊಂಡ್ ಬಂದೆ. ಇಲ್ಲಿ ನಮ್ಮ ಏರಿಯಾನಲ್ಲಿ ಸಿಗೋ ಥರ ಎಲ್ಲ ಕೇಕ್ಗಳು ಇಲ್ಲಿ ಸಿಗ್ತಾ ಇಲ್ಲ. ಅಂದ್ರೆ ಅಂದ್ರೆ ಅದಕ್ಕೆ ಡೆಡಿಕೇಟೆಡ್ ಶಾಪ್ ಇಲ್ಲ. ಬಟ್ ನೋಡೋಣ, ಯಾವುದೋ ಒಂದು ಕೇಕ್ ತಗೊಂಡೋಗಿ ಕೊಡೋಣ ಅಂತ. ಬಟ್ ಅವಳ ಫೇವ್ರೇಟ್ ಬಂದು ಪೈನಾಪಲ್ ಫ್ಲೇವರು. ಇದೊಂದು ಬೇಕ್ರಿನಲ್ಲಿ ಕಾಣಿಸ್ತು, ಬಟ್ ತುಂಬ ಕ್ರೌಡ್ ಇದೆ, ಅದಕ್ಕೆ ಬಂದೆ ವಿಡಿಯೋ ಮಾಡಿ ಹೇಳ್ಬಿಡೋಣ ಅಂತ. ಫೈನಲಿ ಕೇಕ್ ಏನೋ ಬುಕ್ ಮಾಡಿದೆ. ಆ್ಯಕ್ಚುಲಿ ಅವಳ ಫ್ಲೇವರ್ ಸಿಗಲಿಲ್ಲ ಪೈನಾಪಲ್. ಅಲ್ಲಿ ಆ್ಯಕ್ಚುಲಿ ಪೈನಾಪಲ್ ಇತ್ತು, ಬಟ್ ಎರಡು ಕೆ ಜಿ ಇದಿತ್ತು. ಎರಡು ಕೆ ಜಿ ನಮಗೆ ಬೇಕಿಲ್ಲ ಇಬ್ಬರಿಗೆ. ಯಾಕಂದ್ರೆ ಲಾಸ್ಟ್ ಬರ್ಡೇನಲ್ಲಿ ಅವಳಿಗೆ ಕೇಕ್ ತೊಗೊಂಡು ಬಂದು ಹಾಫ್ ಕೆ ಜಿ ತಂದ್ಬಿಟ್ಟೆ. ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೆಟ್ಟೋಯ್ತು, ಯಾಕಂದರೆ ನಾವು ಯಾರೂ ತಿನ್ನಲೇ ಇಲ್ಲ ಅದರಿಂದ. ಸೊ ಇವಾಗ ಹಾಫ್ ಕೆ ಜಿನಲ್ಲಿ ನಂಗೆ ಸಿಕ್ಕಿದ್ದೆ ಬ್ಲ್ಯಾಕ್ ಫಾರೆಸ್ಟು, ವೈಟ್ ಫಾರೆಸ್ಟ್ ಎರಡೇ ಇದ್ದಿದ್ದು. ಸೊ ಬ್ಲ್ಯಾಕ್ ಫಾರೆಸ್ಟ್ ತಗೊಂಡಿದ್ದೀನಿ, ಹೋಪ್ಫುಲಿ ಅವಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಅದೇ ಬೇಕ್ರಿ ನಾನು ತಗೊಂಡಿದ್ದು ಅಲ್ಲಿ ಇಲ್ಲಿ ಏರಿಯಾನಲ್ಲಿ. ಈಗ ಮತ್ತೊಂದು ಏನಂದ್ರೆ ಒಂದು ರೋಸ್ ಬೇಕಿತ್ತು. ಆ ರೋಸು ಎಲ್ಲಿ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. Actually time almost nine o'clock ಆಗಿರೋದ್ರಿಂದ ಎಲ್ಲ ಅಂಗಡಿಗಳು ಕ್ಲೋಸ್ ಮಾಡ್ತಾವ್ರೆ. ಒಂದು ರೋಸ್ ಒಂದು ಸಿಕ್ಬಿಟ್ಟಿದ್ರೆ ಕಂಪ್ಲೀಟ್ ಆಗಿರೋದು. ಒಂದು ಬೆಸ್ಟ್ ಒಂದು ಸ್ಮಾಲ್ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ನಾಳೆ ಕೊಡ್ತೀನಿ ಅವಳಿಗೆ ಇನ್ನೊಂದು ದೊಡ್ಡ ಸರ್ಪ್ರೈಸು. ಸೊ ಕೇಕ್ನ ಇಲ್ಲೇ ಬಿಟ್ಟಿದ್ದೀನಿ, ತಗೊಂಡಿಲ್ಲ. ಹನ್ನೊಂದು ಗಂಟೆ ರಾತ್ರಿಗೆ ಬಂದು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಇವಾಗ ನಾನು ತಗೊಂಡು ಹೋಗ್ಬಿಟ್ರೆ ಕೇಕ್ ಅವಳಿಗೆ ಗೊತ್ತಾಗ್ಬಿಡತ್ತೆ, ಸರ್ಪ್ರೈಸ್ ಎಲ್ಲ ಬ್ರೇಕ್ ಆಗುತ್ತೆ. ಸೊ ಹನ್ನೊಂದು ಗಂಟೆ ಕರೆಕ್ಟಾಗಿ ಬಂದು ತಗೊಂಡು ಹೋಗಿ ಒನ್ ಅವರ್ ಆಚೆನೇ ಸುತ್ಕೊಂಡು ಹನ್ನೆರಡು ಗಂಟೆಗೆ ಹೋಗಿ ಕೊಡ್ತೀನಿ ಕೇಕ್ ಅವಳಿಗೆ. ಫುಲ್ ಅಬ್ಬಿಗೆರೆ ಹುಡುಕ್ಬಿಟ್ಟೆ, ಎಲ್ಲೂ ಸಿಗ್ಲೇ ಇಲ್ಲ ರೋಸು. ಆಲ್ಮೋಸ್ಟ್ ಆಲ್ ಹತ್ರ ಹತ್ರ ಚಿಕ್ಕಬಾಣವರವರೆಗೂ ಹೋಗ್ಬಿಟ್ಟಿದ್ದೆ ಅನ್ಕೊಳ್ಳಿ, ಆ ಒಂದು ಅರ್ಧ ಭಾಗ ಎಲ್ಲೂ ಇಲ್ಲ ರೋಸು, ಎಲ್ಲೂ ಸಿಗ್ತಾ ಇಲ್ಲ. ಯಾವ್ದು ರೋಸ್ ಸಿಗ್ಲಿಲ್ಲ ಅಂದ್ರೆ ಪೊನ್ನಪ್ಪ ಹಾಕಿರೋ ಅಂತ ಗಿಡದಲ್ಲಿರೋ ಹೂವನೇ ಕಿತ್ಬಿಟ್ಟು ಕೊಡ್ತೀನಿ ಅಷ್ಟೇ. ಫೈನಲಿ ಎಲ್ಲಾ ಕಡೆ ಹುಡ್ಕಿದ್ಮೇಲೆ ಒಂದ್ ರೋಸ್ ಸಿಕ್ತು. ಈ ಚಿಕ್ಕ ಅಂಗಡಿನಲ್ಲಿ ಇದೊಂದೇ ಒಂದ್ ಇಕ್ಕಿದ್ರು. ಅವ್ರಿಗೆ ಕೇಳ್ದೆ ಏನಾದ್ರು ಮಾಡ್ಕೊಡಕ್ ಆಗತ್ತಾ ಕವರ್ ಗಿವರ್ ಹಾಕಿ ಅಂತ. ಇಲ್ಲ ಸರ್, ರೋಸ್ ಕೊಡ್ತೀನಿ ತಗೊಂಡೋಗಿ ಅಂತ. Something is better than nothing ಅಲ್ವಾ, ತಗೊಂಡಿದ್ದೀನಿ. ಬಟ್ ಇದು ಗಾಡಿ ಒಳಗೆ ಹೋಗೋದು ಡೌಟು. ಬಟ್ ಹೋಪ್ಫುಲ್ಲಿ ಮಂಜು ಖುಷಿ ಪಡ್ತಾಳೆ ಅನ್ಕೊಂತೀನಿ. ಅಟ್ಲೀಸ್ಟ್ ಸಿಕ್ತಲ್ಲ ಈ ಟೈಮಲ್ಲಿ, ಒಂಬತ್ತು ಗಂಟೆ ಮೇಲೆ ಎಲ್ಲ ಕ್ಲೋಸಿಂಗ್ ಟೈಮ್ ಅಂಗಡಿಗಳು ಇವಾಗ.
ಇವಾಗ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಟೈಮ್ ಆಗೇ ಹೋಯ್ತು, ಎಂಟು ಮುಕ್ಕಾಲು. ಕುತ್ಕೊಂಡಿದ್ದೆ, ಟಯರ್ಡ್ ಆಗ್ಬಿಡ್ತು. ಅದು ಜಾಸ್ತಿ ಸುತ್ತಾಡಿ ಅಭ್ಯಾಸನೇ ಇಲ್ವಲ್ಲ, ಹಿಂಗೇನಾದರೂ ಅಪರೂಪಕ್ಕೆ ಹೋಗಿ ಹಿಂಗೆ ಸುತ್ತಾಡ್ಕೊಂಡು ಬಂದ್ಬಿಟ್ರೆ ಟಯರ್ಡ್ನೆಸ್ ಅನ್ಸುತ್ತೆ. ಅದರಲ್ಲೂ ಸ್ಕೂಟಿಯಲ್ಲಿ ಹೋದರೆ ತುಂಬ ಬಾಡಿ ಹೇಗೆ ಸ್ಟಾರ್ಟ್ ಆಗ್ಬಿಡತ್ತೆ. ಅಲ್ಲೇ ಬರ್ತಾ ನಾಳೆಗೆ ಅಂತ ಸೊಪ್ಪು ತಂದಿದ್ದೀನಿ, ಇದನ್ನ ಕ್ಲೀನ್ ಮಾಡ್ಕೋಬೇಕು. ಸೊ ಫಸ್ಟ್ ಅಡುಗೆ ಮಾಡ್ಬಿಟ್ಟು ಊಟ ಮಾಡಿದ್ರೆ ಆಮೇಲೆ ಇನ್ನೇನು ಕೆಲಸ ಇರಲ್ಲ, ಕುತ್ಕೊಂಡು ಕ್ಲೀನ್ ಮಾಡಿ ಇಡೋಣ ಅಂತ. ಇವತ್ತು ಅಡುಗೆ ಏನಿಲ್ಲ, ಒನ್ ಟೈಮ್ಗೆ ಚಿಕನ್ ತಂದಿದ್ದೀನಿ. ಸ್ಯಾಟರ್ಡೆ ಎಲ್ಲ, ನಾಳೆ ನಾಡಿದ್ದು ಟೂ ಡೇಸು ತಿನ್ನೋ ಹಾಗಿಲ್ಲ. ಮನು ಅಷ್ಟೆಲ್ಲ ಲಾಂಗ್ ಗ್ಯಾಪ್ ಕೊಡೋದಿಕ್ಕೆ ಅವ್ರ ಕೈಲಿ ಆಗಲ್ಲ. ಹಾಗಾಗಿ ಜಸ್ಟ್ ಒಂದು ಹಾಫ್ ಕಿಲೋ ತಂದು ಒನ್ ಟೈಮ್ಗೆ ಮಾಡ್ತಾ ಇದ್ದೀನಿ. ಅವ್ರ ಮನು ಎಲ್ಲ ಹೊರಗಡೆ ಹೋಗಿದ್ದಾರೆ, ಸೊ ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಕುಕ್ಕಿಂಗ್ ಮುಗಿಸ್ಬಿಡೋಣ ಅಂದ್ಕೊಂಡು ಮುಗಿಸ್ತಾ ಇದ್ದೀನಿ.
Two hours later.
ಎಲ್ಲ ಅಂಗಡಿಗಳು ಕ್ಲೋಸ್ ಆಗ್ಬಿಟ್ಟಿದೆ. ಹನ್ನೊಂದು ಗಂಟೆ ಟೈಮ್ ಇವಾಗ. ಈ ಟೈಮಲ್ಲಿ ಬರ್ತಾ ಇದ್ದೀನಿ. ಮಂಜುಗೆ ಸುಳ್ಳು ಹೇಳಿ ಬರೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಸಂಭವ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀನಿ, ಏನೋ ಒಂದು ರೀಸನ್ ಕೊಟ್ಟು. ಬೇಕರಿ ಕ್ಲೋಸಿಂಗ್ ಟೈಮು ಈಗ ಬರ್ತಾ ಇದ್ದೀನಿ. ಸರ್ ಆಯ್ತಾ? ಏನು ಬರ್ತಿದ್ದೀರಾ? Super, thank you. Almost eleven o'clock. ಏನೂ ಇಲ್ಲ, ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ಅಂಗಡಿಗಳಲ್ಲಿ.
Nothing is available. So ಈ ಟೈಮ್ನಲ್ಲಿ ಬಂದಿದ್ದೀನಿ, ಮಂಜುಗೆ ಸುಳ್ಳು ಹೇಳಿ ಬಂದಿದ್ದೀನಿ, ಹಿಂಗೆ ಏನೋ ಫ್ರೆಂಡ್ ಕರೆದ ಅರ್ಜೆಂಟ್ ಕೆಲಸ ಇದೆ ಅಂದ್ಬಿಟ್ಟು. ಬಟ್ ಈ ಟೈಮ್ನಲ್ಲಿ ಫ್ರೆಂಡ್ ಕರೆಯಲ್ಲ ಅನ್ನೋದು ಅವಳಿಗೆ ಗೊತ್ತು. ಹೋಪ್ಫುಲಿ ಅವಳಿಗೆ ಡೌಟ್ ಬಂದಿಲ್ಲ ಅನ್ಕೊಂತೀನಿ. ಮನೆಯಲ್ಲೂ ಯಾವುದೂ ವೀಡಿಯೋ ಮಾಡೋಕೆ ಹೋಗಿಲ್ಲ. ಯೂಶಲಿ ಏನು ಗೊತ್ತಾ, ಎಂಟು ಗಂಟೆಗೆ ವೀಡಿಯೋಗಳನ್ನ ನಾವು ಮಾಡೋದಿಲ್ಲ. ಅಕಸ್ಮಾತ್ ಎಂಟು ಗಂಟೆ ಮೇಲೆ ನಾನು ವೀಡಿಯೋ ಮಾಡಿದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವಳಿಗೆ ಡೌಟ್ ಬಂದ್ಬಿಟ್ಟಿರೋದು, ಏನೋ ಬೇರೆ ವಿಷಯ ಇದೆ ಅಂತ. ಎನಿವೇಸ್, ಇಲ್ಲಿ ಕೇಕ್ ತೊಗೊಂಡು ಹೋಗೋಣ, ಮಿಕ್ಕಿದ್ದು ಮನೆಗೆ ಹೋದ್ಮೇಲೆ.
ಇನ್ನೋಸೆಂಟ್ ಆಗಿ ತನ್ನ ಸ್ಪಾನ್ಸರ್ ತಾತಂಗೆ ಬಾಯ್ ಹೇಳಿ ಫೋನ್ ಆಫ್ ಮಾಡಿದ್ಲು. ಆಯಾ ಬಂದಿದ್ ನೋಡಿ ಅವಳ ಜೊತೆ ಹೋಗಿ ಮಲ್ಕೊಂಡ್ಲು.
Happy birthday.
Seriously ನೆನಪಿತ್ತ ನಿಮಗೆ? Thank you so much. ನಂಗೆ ನಿಂಗೆ ನೆನಪಿಲ್ಲ ಅನ್ಕೊಂಡಿದ್ದೆ, ನಿಜ ನೆನಪಿತ್ತ ನಿಮಗೆ? ನಂಗೆ ನಿಜ ಸರ್ಪ್ರೈಸ್ ಆಗ್ತೈತೆ. ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಕ್ಯಾಮ್ರಾ ಆನ್ ಮಾಡಿಟ್ಟು ನಾನು ಒಳಗಡೆ ಹುಡ್ಕೊಂಡು ಹೋಗಿದ್ದೀನಿ. Oh my God, seriously Manu, ನಿಜವಾಗ್ಲೂ ಇದೆಲ್ಲ ಯಾವಾಗ ಮಾಡಿದೆ? ಯಾವ ಗ್ಯಾಪಲ್ಲಿ ಮಾಡಿದೆ ನೀನು?
ಮಾಡ್ದು.
ಓ ಸೀರಿಯಸ್ಲಿ ಅನ್ಎಕ್ಸ್ಪೆಕ್ಟೆಡ್ ಇದು, ಸೂಪರ್ ಸರ್ಪ್ರೈಸ್, ಅನ್ಎಕ್ಸ್ಪೆಕ್ಟೆಡ್ ಇದು. ನಾನು ಎಕ್ಸ್ಪೆಕ್ಟ್ ಫಸ್ಟ್ ಆಫ್ ಆಲ್ ನನಗೆ ನಿನಗೆ ನೆನಪಿದೆ ಅನ್ನೋದೇ ಗೊತ್ತಿರಲಿಲ್ಲ. ಮೈ ಪ್ರೀಶಿಯಸ್ ಸೆಕೆಂಡ್ ರೋಸ್ ಇದು. ಇದಲ್ಲ ಲಾಸ್ಟ್ ಲಾಸ್ಟ್ ಇಯರ್ ನೀನು ನನಗೆ ರೋಸ್ ಕೊಟ್ಟಿದ್ದು, ಅದಿನ್ನೂ ಇದೆ ನನ್ನ ಹತ್ರ ಫ್ರಿಡ್ಜಲ್ಲಿ.
ಕರೆಕ್ಟ್. ಸೊ ಇದು ಕೇಕು, ಸೊ ಇದು ಕೇಕು ಮಂಜುಗೆ.
Thank you so much. Oh my God,
Did the best.
Open ಮಾಡಿ.
I copped that crib and bought two chains and then I hid the rest. And it's okay to do your thing, but just don't do the most. I put my friends in that old Benz.
correct ಹನ್ನೆರಡು ಗಂಟೆಗೆ ಬಂದು ನಮ್ಮ ಯಜಮಾನ್ರು ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ನೆನಪಿಲ್ಲ ಅನ್ಕೊಂಡು ಸಂಜೆಯಿಂದ ಬೇಜಾರು ಮಾಡ್ಕೊಂತ ಇದ್ದೆ. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು, ನಾಳೆ ಹತ್ತೇ ಬಿಡ್ತಾ ಇದ್ದೆ ನಾನು ಅವ್ರು ವಿಶ್ ಮಾಡಿಲ್ಲ ಅಂದಿದ್ರೆ. ಬಟ್ ಈ ಸರ್ಪ್ರೈಸ್ ಅಂತೂ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಲಾಸ್ಟ್ ಇಯರ್ ನಾವು ಸೆಲೆಬ್ರೇಟೇ ಮಾಡಿರ್ಲಿಲ್ಲ, ಏನೋ ರೀಸನ್
ಲಾಸ್ಟ್ ಇಯರ್ ನಾನು ಮರ್ತೋಗ್ಬಿಟ್ಟಿದ್ದೆ.
ಮರ್ತೋಗ್ಬಿಟ್ಟಿದೆ ನೀನು ಲಾಸ್ಟ್. ನಾನೇ ನೆನ್ಪು ಮಾಡು, ನಾನಲ್ಲ, ನನಗೆ ಭವ್ಯಕ್ಕನ ಯಾರೋ ಕಾಲ್ ಮಾಡಿ ವಿಶ್ ಮಾಡ್ಬೇಕಾದ್ರೆ ನೀನು ನೆನ್ಪು ಮಾಡ್ಕೊಂಡಿದ್ದು.
ಸೊ ಡೆಫಿನೆಟ್ಲಿ ಅವ್ರಿಗೆ ಡೌಟೇ ಬಂದಿಲ್ಲ ಅನ್ಕೊಂತೀನಿ. ಸಖತ್ ಪ್ಲ್ಯಾನ್ ಮಾಡಿ ಮಾಡಿದ್ದು, ಸೋಲೋ, ಯಾರು ಹಿಂದೆ ಮುಂದೆ ಇಲ್ಲ. ಹ್ಯಾಪಿನಪ್ಪಿ?
ಸೂಪರ್ ಹ್ಯಾಪಿ, ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ ನನಗೆ.
ಏಯ್, happy birthday,
Thank you,
many more returns of the day.
thank you so much. Happy birthday to me, happy birthday to me, birthday, happy birthday.
Happy birthday to dear Manju. ಹೆಂಗಿದೆ ಟೇಸ್ಟು ಕೇಕ್ದು?
ಸಖತ್ತಾಗಿದೆ.
ಇವತ್ತಿನ ವಿಡಿಯೋ ನಾಳೆ ಆಕ್ಚುಲಿ ನಾನು ಯೂಶಲಿ ಹತ್ತು ಗಂಟೆ ಬೆಳಗಿನ ಜಾವ ಆಗ್ತಾ ಇದ್ದೆ, ಬಟ್ ಈ ಒಂದು ಸರ್ಪ್ರೈಸ್ ಇರೋ ಕಾರಣದಲ್ಲಿ ನಾನು ವಿಡಿಯೋನ ಎಡಿಟ್ ಮಾಡಕ್ ಹೋಗ್ಲಿಲ್ಲ. ಯಾಕಂದ್ರೆ ಎಡಿಟ್ ಮಾಡಿದ್ರೆ ಅವಳಿಗೆ ಕ್ಲೂ ಬಂದ್ಬಿಟ್ಟಿರೋದು ನಾನೇನೋ ಮಾಡ್ತಾ ಇದ್ದೀನಿ ಅಂತ. ಅದಕ್ಕೆ ನಾನೇನ್ ಮಾಡಿದೆ, ಯಾಕೋ ನನಗೆ ಮೂಡಿಲ್ಲ ಎಡಿಟ್ ಮಾಡೋದಕ್ಕೆ, ಇವತ್ತು ಮಾಡಲ್ಲ, ನಾನು ಬೆಳಗ್ಗೆ ಮಾಡ್ತೀನಿ ಅಂದೆ. ಸೊ ನಾಳೆ ಬೆಳಗ್ಗೆ ಅಥವಾ ಹತ್ತು ಗಂಟೆ ಬರುವಂತ ವಿಡಿಯೋ ಆಬ್ವಿಯಸ್ಲಿ ಆ ಟೈಮ್ ಅಂತೂ ಬರಲ್ಲ, ಒಂದ್ ಎರಡು ಮೂರು ಗಂಟೆಗೆ ಬರ್ಬೋದು. ಸೊ ನಾಳೆ ಮಂಜು ಬರ್ಡೇ, ಸೊ ನಾಳೆ ಏನ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ನಾಳೆನೂ ಸುಮಾರು ಪ್ರೋಗ್ರಾಮ್ಸ್ಗಳಿರ್ತವೆ.
ಹ್ಮ್
ಮಂಡೇಯಿಂದ ಬರೋ ವಿಡಿಯೋಗಳು ಹತ್ತು ಗಂಟೆಗೆ ಬರುತ್ತೆ, ಬಟ್ ನಾಳೆ ಒಂದಿನ ಅಂದರೆ ಸಂಡೇ ಬರೋ ಅಂಥ ವಿಡಿಯೋ ನಾಲ್ಕೈದು ಗಂಟೆ ಲೇಟಾಗಿ ಬರುತ್ತೆ. ಸೊ ಹಾಗೆ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಓ, ನನ್ಗೆ ಈಗ ಗೊತ್ತಾಗ್ತದೆ. ಅದಕ್ಕೆ ನಾ ಡ್ರೆಸ್ನ ನೀನು ತಗೋ ಮಂಜು ತಗೋ ಮಂಜು ಈ ಡ್ರೆಸ್ ತಗೋ ಮಂಜು ಅಂತ ಕೊಡ್ಸಿದ್ದು.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋನಲ್ಲಿ. Until then take care, bye bye,
Good night, bye.
happy birthday again.
We gotta check out, it's close to eleven, so baby, ride it with some urgency.
Thank you so much.
I'm just here for the fun part, cause I'm good on the money part. I be leaving in the cold season, coming back.